ಬಿಗ್ ಬಾಸ್ ಸಾಮ್ರಾಜ್ಯದ ಮಹಾರಾಜ ಮಂಜಣ್ಣ ಅವರ ಗದ್ದುಗೆಯನ್ನ ಕಸಿದುಕೊಳ್ಳಲು ಬರುತ್ತಿದ್ದಾರೆ ಎಂದು ಬಿಗ್ ಬಾಸ್ ಅವರು ಹೇಳ್ತಾರೆ. ಅಂದರೆ ಯುವರಾಣಿಯಾಗಿ ಮೋಕ್ಷಿತಾ ಅವರು ಬರ್ತಾರೆ. ಕ್ಯಾಪ್ಟನ್ ರೂಮ್ ಒಳಗೆ ಹೋಗುವ ಅಧಿಕಾರ ನನಗಿದೆ ಅಂತ ಯುವರಾಣಿ ಮೋಕ್ಷಿತಾ ಹೇಳಿದರೆ ಅಧಿಕಾರ ನಿಮಗಿಲ್ಲ ಅಂತ ಮಂಜಣ್ಣ ಹೇಳ್ತಾರೆ. ನಂತರ ನಾಯಕನ ಕುರ್ಚಿಯಲ್ಲಿ ಯುವರಾಣಿ ಮೋಕ್ಷಿತಾ ಅವರು ಕೂತ್ರೆ ಅಲ್ಲಿಗೆ ರಾಜ ಮಂಜಣ್ಣ ಬಂದು ಇದು ನಾಯಕನ ಕುರ್ಚಿ, ಎದ್ದೇಳಿ ಅಂತ ಹೇಳ್ತಾರೆ. ಅದಕ್ಕೆ ಮೋಕ್ಷಿತಾ ಅವರು ನಾನು ಎದ್ದೇಳಲ್ಲ ಅಂತ ಹೇಳ್ತಾರೆ. ಹಾಗೆ ಅಲ್ಲಿರುವಂಥವರೆಲ್ಲರೂ ಯುವರಾಣಿಯನ್ನು ಸೇವ್ ಮಾಡಲಿಕ್ಕೆ ನೋಡ್ತಾರೆ. ಹಾಗೆ ಮಂಜಣ್ಣ ಅದನ್ನು ಕಸಿದುಕೊಳ್ಳಿಕ್ಕೆ ನೋಡ್ತಾರೆ. ಆ ಸಮಯದಲ್ಲಿ ಹನುಮಂತ ಅವರನ್ನು ಎತ್ತಿ ಈ ಕಡೆ ರಾಜ ಮಂಜು ಅವರು ಹಾಕ್ತಾರೆ. ಹಾಗೆ ಶಿಶಿರ್ ಅವರನ್ನು ಸಹ ರಾಜ ಮಂಜಣ್ಣ ಅವರು ಎತ್ತಿ ಈ ಕಡೆ ಹಾಕ್ತಾರೆ. ಹಾಗಾದರೆ ಏನು ನಡೆಯುತ್ತೆ ಅನ್ನೋದನ್ನು ಇವತ್ತಿನ ಎಪಿಸೋಡ್ನಲ್ಲಿ ನಾವು ನೋಡಬೇಕು. ಇನ್ನಷ್ಟು ಸುದ್ದಿಗಾಗಿ ನೀವು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.